Hello everyone, welcome back to another video. ಇಂಗ್ಲೀಷಲ್ಲಿ ಮಾತಾಡುವಾಗ ಕೆಲವು ಪ್ರಶ್ನೆಗಳನ್ನು ಕೇಳ್ತೀವಿ. ಅದು ಎಷ್ಟು ದೂರ ಇದೆ, ಅದಕ್ಕೆ ಬೆಲೆ ಎಷ್ಟಿದೆ, ನಿಮ್ಮ ಮನೆ ಇಲ್ಲಿಂದ ಎಷ್ಟು ದೂರ ಇದೆ, ರೈಟ್? ಈ ಒಂದು ವಾಕ್ಯಗಳನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಹೇಳಬೇಕು ಅನ್ನೋದು ಗೊತ್ತಾ? ಗೊತ್ತಿಲ್ವಾ? Don't worry, ಈ ಒಂದು ವಿಡಿಯೋದಲ್ಲಿ ಕಲಿಯೋಣ ಅಂತ. So let's get started. First one ನೋಡಿ, ಅದು ಎಷ್ಟು ದೂರ ಇದೆ. ಯಾವುದಾದ್ರೂ ಒಂದು ಪ್ಲೇಸ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಅದು ಎಷ್ಟು ದೂರ ಇದೆ ಅಂತ ಕೇಳ್ತಾ ಇದ್ವಿ. ಸೊ ಅದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಕೇಳ್ಬೋದು? How far is it? How far is it? How far ಅಂದರೆ ಎಷ್ಟು ದೂರ ಅಂತ ಅರ್ಥ, ರೈಟ್? Is it ಅಂದರೆ ಇದೆ, ಪ್ರೆಸೆಂಟಲ್ಲಿ ಒಂದು ಕ್ವಶನ್ ಕೇಳ್ತಾ ಇದ್ದೀವಿ. How far is it, ಅದು ಎಷ್ಟು ದೂರ ಇದೆ. ನೆಕ್ಸ್ಟ್ ನೋಡಿ, ಅದು ಇಲ್ಲಿಂದ ಎಷ್ಟು ದೂರ ಇದೆ. How far is it from here? How far is it from here ಅಂದರೆ ಫ್ರಮ್ here ಅಂದರೆ ಇಲ್ಲಿಂದ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಅವರ ಮನೆ ಎಷ್ಟು ದೊಡ್ಡದಿದೆ. ಅವರ ಮನೆ ಎಷ್ಟು ದೊಡ್ಡದಿದೆ, ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? How big is their house? How big is their house? Next one, ಚೀಲ ಎಷ್ಟು ಭಾರವಾಗಿದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? How heavy is the bag? How heavy is the bag? Heavy ಅಂದರೆ ಭಾರವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಬಾವಿ ಎಷ್ಟು ಆಳವಾಗಿದೆ. ಇದನ್ನು ಯಾವ ರೀತಿ ಕೇಳ್ಬೋದು? How deep is the well? Well ಅಂದರೆ ಬಾವಿ, ಡೀಪ್ ಅಂದರೆ ಆಳ ಅಂತ ಅರ್ಥ. How deep is the well? Next one, ನಿಮ್ಮ ಮನೆ ಎಷ್ಟು ದೂರ ಇದೆ. ನಿಮ್ಮ ಮನೆ ಎಷ್ಟು ದೂರ ಇದೆ. How far is your house? How far is your house? Next ನೋಡಿ, ನಿಮ್ಮ ಊರು ಇಲ್ಲಿಂದ ಎಷ್ಟು ದೂರ ಇದೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಕೇಳ್ಬೋದು? How far is your village from here? How far is your village from here? Right. Next one, ನೀನು ಎಷ್ಟು ಎತ್ತರ ಇದೆಯಾ? How tall are you? How tall are you? Tall ಅಂದರೆ ಎತ್ತರ ಅಂತ ಅರ್ಥ. ಅಂದರೆ ನೀನು ಎಷ್ಟು ಎತ್ತರ ಇದೆಯಾ. ನೆಕ್ಸ್ಟ್ ಒನ್, ಅದರ ರೇಟ್ ಎಷ್ಟು ಅಥವಾ ಬೆಲೆ ಎಷ್ಟು. ನೀವು ಯಾವುದಾದ್ರೂ ಒಂದು ವಸ್ತುವನ್ನು ತಗೊಂಡಿದ್ದೀರಾ, ಸೊ ಅದರ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ ಯಾರು, ರೈಟ್? ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಕೇಳ್ಬೋದು? How much is that? How much is that ಅಂದರೆ ಇದರ ರೇಟ್ ಎಷ್ಟು ಅಥವಾ ಬೆಲೆ ಎಷ್ಟು ಅಂತ. ಸಂಬಳ ಎಷ್ಟಿದೆ, ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಕೇಳ್ಬೋದು? How much is the salary? How much is the salary? Next ನೋಡಿ, ನಿಮ್ಮ ಕಾಲೇಜು ಎಷ್ಟು ದೂರ ಇದೆ. ಈ ಒಂದು ವಾಕ್ಯವನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಅದೇ ರೀತಿಯಾಗಿ ಸ್ಪೋಕನ್ ಇಂಗ್ಲೀಷ್ಗೆ ಯೂಸ್ಫುಲ್ ಆಗಲಿ ಅಂತ ಕೆಲವು PDF ನೋಟ್ಸ್ಗಳನ್ನು ರೆಡಿ ಮಾಡಿದ್ದೇವೆ. ಅವುಗಳನ್ನು ಪಡೆದುಕೊಳ್ಳಲು ಈ ಒಂದು ನಂಬರ್ಗೆ ವಾಟ್ಸಪ್ ಮೇಲೆ ಮೆಸೇಜ್ ಅಥವಾ ಕಾಲ್ ಮಾಡಬಹುದು. Thank you.